ಮತ್ತು ಬಹಳ ಫೇಮಸ್ಸು.
ಕಲ್ಕತ್ತಾದಲ್ಲಿ ಬಹಳ ಫೇಮಸ್ಸು ಕಲ್ಕತ್ತಾ ಕಾಳಿ. ಪ್ರತಿಯೊಬ್ಬರೂ ಸಹ ಕಲ್ಕತ್ತಾ ಕಾಳಿಗೆ ಹರಕೆಯನ್ನ ಮಾಡ್ಕೊಳ್ತಾರೆ.
ಹೌದು
ಕಾಳಿ ಮಾತೆಯನ್ನ ನೋಡಬೇಕು ಅಂದರೆ ಕಲ್ಕತ್ತಾಗೆ ಭೇಟಿ ನೀಡ್ತಾರೆ.
ಹೌದು
ಕಲ್ಕತ್ತಾದ ಗಲ್ಲಿ ಗಲ್ಲಿಗಳಲ್ಲೂ ಸಹ ದುರ್ಗಾ ಮಾತೆಯ ಉಪಾಸನೆ, ಕಾಳಿ ಮಾತೆಯ ಉಪಾಸನೆ.
ಹೌದು
ನಮ್ಮ ವಿವೇಕಾನಂದರು, ವಿವೇಕಾನಂದರ ಗುರುಗಳು ಪರಮಹಂಸರು ಸಹ ಕಾಳಿ ಮಾತೆಯ ಉಪಾಸಕರಾಗಿದ್ದರು.
ಹ್ಮ್ ಹೌದು ಹೌದು
ಈ ಕಾಳಿ ಮಾತೆಗೆ ನಾವು ಇವತ್ತು ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಯಾವ ವಸ್ತ್ರವನ್ನು ಧರಿಸಬೇಕು ಗುರುಗಳೇ?
ಖಂಡಿತ ಖಂಡಿತ. ನೋಡಿ, ಇವತ್ತು ನವರಾತ್ರಿಯ ಏಳನೇ ದಿನ, ತಾಯಿ ಕಾಳರಾತ್ರಿ.
ಹೌದು.
ಏಳನೇ ದಿನ ಶನಿ ಪರಮಾತ್ಮ.
ಹ್ಮ್ ಹೌದು, ನವಗ್ರಹಗಳಲ್ಲೇ ಬಹಳ ಶಕ್ತಿಶಾಲಿ ಶನಿಶ್ಚರ ಅಂತ ಹೇಳಿದ್ರೆ.
ಇವತ್ತು ಶನಿಗ್ರಹ ಇದೆ. ಹಾಗಾಗಿ ಬಹಳ ಶಕ್ತಿ. ನವಗ್ರಹಗಳಲ್ಲಿ ಏಳನೇ ಗ್ರಹನೂ ಶನಿ ಪರಮಾತ್ಮ,
ಹಾಗೆ ಜಗನ್ಮಾತೆಯರಲ್ಲಿ ಕಾಳಿ ಮಾತೆನೂ ಬಹಳ ಶಕ್ತಿಶಾಲಿ.
ಬಹಳ ಶಕ್ತಿಶಾಲಿ.
ಹ್ಮ್ ಹ್ಮ್
ಈ ಎರಡೂ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇದೆ. ಹಾಗಾಗಿ ಇವತ್ತಿನ ದಿವಸ ತಾಯಿ ಕಾಳರಾತ್ರಿ ಅವತಾರವಲ್ಲೂ ತಾವು ಗಮನಿಸ್ಬೋದು. ತಾಯಿ ಸಂಪೂರ್ಣವಾಗಿ ನೀಲಿ ವರ್ಣದಲ್ಲಿರ್ತಾಳೆ.
ಹ್ಮ್
ಇವತ್ತಿನ ಬಣ್ಣನೂ ಕೂಡ ನೀಲಿ ಬಣ್ಣ.
ಹ್ಮ್
ಆಮೇಲೆ ಇವತ್ತು ತಾಯಿಗೆ ಬಹಳ ಪ್ರಿಯವಾಗಿರ್ತಕ್ಕಂಥ ಒಂದು ನೈವೇದ್ಯ ಅಂತಂದ್ರೆ ಗುಡ, ಅಂತಂದ್ರೆ ಬೆಲ್ಲ.
ಹ್ಮ್ ಬೆಲ್ಲ.
ಬೆಲ್ಲವನ್ನು ನೈವೇದ್ಯ ಮಾಡ್ತಕ್ಕಂಥದ್ದು ಗುಡಾನ್ನ ನೈವೇದ್ಯ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ತಾಯಿಗೆ ಬೆಲ್ಲದ ಅನ್ನ ಅಂತಂದ್ರೆ ಪಂಚಪ್ರಾಣ.
ಹೌದು, ಗೂಡಾನ್ನ ಪ್ರಿಯೆ ಅಂತ ನಾವು ಲಲಿತ ಸಹಸ್ರನಾಮದಲ್ಲೂ ಸಹ ಬರುತ್ತೆ.
ಹಾ, ಲಲಿತಾ ಸಹಸ್ರನಾಮದಲ್ಲಿ ಹೇಳ್ತೀವಿ. ಆಮೇಲೆ ತಾವು ದೇವಿ ಸಪ್ತಶತಿ ಪಾರಾಯಣವನ್ನು ಮಾಡಬೇಕಾದ್ರೆ ಆಗಲಿ, ಇಲ್ಲ ಅಂತಂದ್ರೆ ದುರ್ಗಾದೇವಿಯ ಒಂದು ಹವನವನ್ನು ಮಾಡಬೇಕಾದ್ರೆ ಆಗಲಿ, ಇದೆಲ್ಲವನ್ನು ಕೂಡ ಮಾಡಬೇಕಾದ್ರೂ ಕೂಡ ತಾಯಿಗೆ ಗುಡಾನ್ನವನ್ನು ನೈವೇದ್ಯವನ್ನು ಮಾಡ್ತೀವಿ.
ಹ್ಮ್
ಹಾಗಾಗಿ ಗುಡಾನ್ನ ಬಹಳ ಇಷ್ಟ.
ಹ್ಮ್
ತೆಂಗಿನಕಾಯಿಯನ್ನು ನೇದಿಂದ ತಯಾರಿಸಿರ್ತಕ್ಕಂಥ ಪದಾರ್ಥಗಳು ಅಂದರೆ ಬಹಳ ಇಷ್ಟ. ಇದನ್ನು ತಾಯಿಗೆ ನೈವೇದ್ಯವನ್ನು ಮಾಡ್ತಕ್ಕಂಥದ್ದು ಇವತ್ತಿನ ದಿವಸದ ಒಂದು ಪ್ರತಿ
ನೈವೇದ್ಯವನ್ನ ಮಾಡಬಹುದು. ಹೌದು, ಬೆಲ್ಲದನ್ನ ಮಾಡಬೇಕು ಅಂದರೆ ತೆಂಗಿನಕಾಯಿನ ಬಳಸೇ ಬಳಸ್ತಾರೆ.
ಬಳಸಲೇಬೇಕು.
ತೆಂಗಿನಕಾಯಿ ಮತ್ತು ಬೆಲ್ಲವನ್ನು ಉಪಯೋಗಿಸಿ ಒಂದು ಅನ್ನವನ್ನು ಮಾಡಿ ನೈವೇದ್ಯವನ್ನು ಮಾಡಬಹುದು.
ಬೆಲ್ಲ. ಹ್ಮ್ ಹೌದು ಹೌದು.
ಇನ್ನು ರಕ್ತ ಬೀಜಾಸುರನ ಒಂದು ನೀವು ಅವತಾರವನ್ನು, ಅವನ ಸಂಹಾರವನ್ನು ಹೇಳಿದ್ರಿ.
ಹ್ಮ್
ರಕ್ತ ಬೀಜಾಸುರನ ಸಂಹಾರಕ್ಕಾಗಿಯೇ ಕಾಳರಾತ್ರಿ ಅವಸ ಅವತರಿಸಿರುವಂಥದ್ದು.
ಹ್ಮ್
ಆಕೆ ದುರ್ಗೆಗೆ ಹೇಗೆ ಶಕ್ತಿಯನ್ನು ತುಂಬಿದ್ಲು, ಆಕೆ ಯಾಕೆ, ಹೇಗೆ ತ್ರಿಮೂರ್ತಿಗಳು ಅವಳಿಗೆ ಶಕ್ತಿಯನ್ನು ಕೊಟ್ಟು ಈ ಭೂಮಿ ಭೂಮಿಯಲ್ಲಿ ರಕ್ತ ಬೀಜಾಸುರನ ಸಂಹಾರಕ್ಕಾಗಿ ಕರ್ಕೊಂಬಂದ್ರು, ಅದನ್ನು ತಿಳಿಸಬಹುದಾ?
ಖಂಡಿತ. ನಾನು ಪ್ರಾರಂಭದ ಹಂತದಲ್ಲಿ ಹೇಳಿದೆ, ರಕ್ತ ಬೀಜಾಸುರನಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ವರ ಇದೆ.
ಹೌದು.
ಆ ವರ ಆ ವರಕ್ಕೆ ತಕ್ಕನ ಹಾಗೆ ಯಾರನ್ನೂ ಕೂಡ ಆತನ ಸಂಹಾರ ಮಾಡೋದಕ್ಕಾಗೋದೇ ಇಲ್ಲ.
ಹ್ಮ್ ಹ್ಮ್
ಯಾರೇ ಸಂಹಾರ ಮಾಡಬೇಕು ಅಂತಂದ್ರೂ ಕೂಡ ಕಷ್ಟ ಆಗ್ತಾ ಇದೆ, ಅವರ ಶಕ್ತಿ ಸಾಕಾಗ್ತಾ ಇಲ್ಲ.
ಹ್ಮ್ ಹ್ಮ್ ಹೌದು, ಬ್ರಹ್ಮನಿಂದ ವರಪಡೆದಂತಹ ಒಂದು ಶಕ್ತಿಶಾಲಿ ರಾಕ್ಷಸ ಆತ.
ಬ್ರಹ್ಮನಿಂದ ವರ ಪಡೆದಿರ್ತಕ್ಕಂಥದ್ರೆ ಶಕ್ತಿಶಾಲಿ ರಾಕ್ಷಸ. ಬ್ರಹ್ಮ ವರ ಕೊಟ್ಟರು ಬ್ರಹ್ಮನಿಗೂ ಅವನನ್ನು ಎದುರಿಸಕ್ಕಾಗ್ತಾ ಇಲ್ಲ.
ಹ್ಮ್ ಹ್ಮ್
ವಿಷ್ಣು ಪ್ರಯತ್ನ ಮಾಡಿ ವಿಷ್ಣುನೂ ಎದುರಿಸಕ್ಕಾಗ್ತಾ ಇಲ್ಲ. ಪರಮೇಶ್ವರ ಪ್ರಯತ್ನ ಮಾಡಿ ಪರಮೇಶ್ವರನಿಂದನೂ ಆಗ್ತಾ ಇಲ್ಲ. ಎಲ್ಲದಕ್ಕಿಂತ ಶಕ್ತಿ ಯಾರು? ಇವರೆಲ್ಲರಿಗೂ ಶಕ್ತಿ ತುಂಬವಳು ಯಾರು? ತಾಯಿ.
ಹ್ಮ್ ಹ್ಮ್
ಆ ತಾಯಿ. ಎಲ್ಲರೂ ಆ ತಾಯಿ ಹತ್ರ ಮೊರೆ ಹೋದರು. ಅಮ್ಮ, ಇಂಥ ಪರಿಸ್ಥಿತಿ ಎದುರಾಗೋಗಿದೆ, ಏನು ಮಾಡಬೇಕು ನಮಗೆ ಗೊತ್ತಾಗ್ತಾ ಇಲ್ಲ. ಆ ಸಮಯದಲ್ಲಿ ದುರ್ಗಾದೇವಿಯ ಮತ್ತೊಂದು ಅವತಾರವೇ ಈ ಕಾಳರಾತ್ರಿ.
ಹ್ಮ್ ಹ್ಮ್
ಈ ಕಾಳರಾತ್ರಿಯನ್ನ ತಾವು ಕೇಳಿದ್ರೆ ಒಲಿಸ್ಕೊಳ್ಳೋದು ಕಷ್ಟ. ಆ ತಾಯಿಯನ್ನ ನೋಡಿದ್ರೇ ಒಂದು ಭಯ, ಇನ್ನು ಒಲಿಸ್ಕೊಳ್ಳೋ ಮಾತಲ್ಲಿ ಒಲಿಸ್ಕೊಂಡ್ಬಿಟ್ರೆ, ಅದರಲ್ಲೂ ಕಾಳಿಕಾದೇವಿಯ ಆರಾಧನೆಯನ್ನ ಅಥರ್ವಣ ವಿದ್ಯೆಯಲ್ಲಿ ಜಾಸ್ತಿ ಬಳಸ್ತಾರೆ.
ಹ್ಮ್ ಹ್ಮ್
ಇವತ್ತಿನ ದಿವಸ ನಾವು ಗಮನಿಸ್ಬೋದು, ಮಾಟ, ಮಂತ್ರ, ತಂತ್ರ, ಪ್ರಯೋಗಗಳು, ಇಂತಹ ಕಾಳಿ ಮಾತೆನ ಜಾಸ್ತಿ ಆರಾಧನೆಯನ್ನು ಮಾಡ್ತಾರೆ.
ಹೌದು, ಅವರೆಲ್ಲರೂ ಸಹ ಕಾಳಿ ಮಾತೆಯನ್ನ ಬಹಳ ಆರಾಧಿಸ್ತಾರೆ. ಹ್ಮ್
ಕಾಳಿಕಾದೇವಿ ಆರಾಧನೆಯನ್ನು ಮಾಡೋದ್ರಿಂದ ಸಾಕಷ್ಟು ಫಲಾಫಲಗಳನ್ನು ಸಿದ್ಧಪಡಿಸ್ಕೊಳ್ತೀವಿ.
ಹ್ಮ್ ಹ್ಮ್
ಮನುಷ್ಯನಿಗೆ ವಿಶೇಷವಾಗಿರ್ತಕ್ಕಂಥ ಅಗೋಚರ ಶಕ್ತಿಗಳನ್ನು ಸಂಪಾದನೆಯನ್ನು ಮಾಡ್ಕೋಬೋದು.
ಹ್ಮ್ ಹ್ಮ್
ಹಾಗಾಗಿ ಅಂತಹ ಶಕ್ತಿಯನ್ನು ತುಂಬತಕ್ಕಂಥವ್ಳು ತಾಳಿ ಕಾಳರಾತ್ರಿ.
ಹ್ಮ್
ಹಾಗಾಗಿ ಇವತ್ತಿನ ದಿನ ಕಾಳರಾತ್ರಿಯ ಒಂದು ಅವತಾರ ಇದೆ. ಏನಕ್ಕೋಸ್ಕರ ಈ ಒಂದು ಅವತಾರ ಇದೆ ಅಂತಂದರೆ ಪ್ರತಿಯೊಬ್ಬರಿಗೂ ಕೂಡ ಅರ್ಥ ಮಾಡಿಸ್ಬೇಕು. ನೋಡಿ, ನವರಾತ್ರಿ ಅಂತಂದರೆ ಬರೀ ದೇವಿ ಆರಾಧನೆ ಅಂತ ನಾನು ಹೇಳಿದೆ, ಹೆಣ್ಣು ಮಕ್ಕಳಿಗೆ ಹೋಲಿಕೆ ಅಂತ ನಾನು ಹೇಳಿದೆ, ಅದೊಂದೇ ಅಲ್ಲ. ನವರಾತ್ರಿಯ ಒಂಬತ್ತು ದಿನಗಳಿಗೂ ಕೂಡ ಬ ಇರ್ತಕ್ಕಂಥ ಭಕ್ತಾದಿಗಳಿಗೆ ಒಂದೊಂದು ವಿಚಾರಗಳನ್ನು ತಿಳಿಸ್ತಕ್ಕಂಥದ್ದು. ಸಂಕಷ್ಟ ಅಂತ ಬಂದರೆ, ಕಷ್ಟ ಅಂತ ಬಂದರೆ, ನಿನ್ನ ಎದುರಿಗೆ ಸಾವೇ ಎದುರಾದಾಗ ಆ ಕ್ಷಣ ತಾಳ್ಮೆ ಆಗಿರಲಿ, ಸಮಾಧಾನ ಆಗಿರಲಿ, ಇದು ಯಾವುದಕ್ಕೂ ಕೂಡ ಜಾಗ ಇರಲ್ಲ.
ಹ್ಮ್
ನಿನ್ನನ್ನು ನೀನು ಕಾಪಾಡ್ಕೊಳ್ಬೇಕು, ನಿನ್ನಿಂದ ಇನ್ನು ಹತ್ತು ಜನರ ಪ್ರಾಣ ಉಳಿಬೇಕು ಅಂತಂದ್ರೆ ನೀನು ಏನು ಬೇಕಾನ ಮಾಡಬೇಕು, ಅಲ್ಲಿ ನೀನು ಅದೆಲ್ಲದಕ್ಕೂ ಕೂಡ ನೀನು ಸಿದ್ಧನಾಗಬೇಕು. ಆ ಶಕ್ತಿ, ಆ ಒಂದು ರೂಪವನ್ನು ತಿಳಿಸ್ಕೊಟ್ಟಿರ್ತಕ್ಕಂಥದ್ದು ತಾಯಿ ಕಾಳರಾತ್ರಿ.
ಹ್ಮ್
ಹಂಗಂತ ಹೇಳಿ ಗುರುಗಳೇ ನೀವು ಹಿಂಗೆ ಹೇಳಿದ್ರಿ ಅಂತ ಹೇಳಿ ಇವಾಗ ಜನ ಅದನ್ನು ಬೇರೆ ರೀತಿ ಅರ್ಥ ಮಾಡಿಕೊಂಡು ಇನ್ನು ಬೇರೆ ರೀತಿ ಕೃತ್ಯಗಳನ್ನು ಮಾಡತಕ್ಕಂಥದ್ದಲ್ಲ.
ಹ್ಮ್
ದಯವಿಟ್ಟು ಯಾರು ಅಪಾರ್ಥ ಮಾಡ್ಕೊಬೇಡಿ. ಆದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಒಂದು ಅರ್ಥ ಮಾಡಿಸ್ತಕ್ಕಂಥ ರೂಪ ಅಂತಂದರೆ ಅದು ಕಾಳರಾತ್ರಿ. ಏನಪ್ಪ ಅಂತಂದರೆ ಮನುಷ್ಯನಿಗೆ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಇಷ್ಟು ಧೈರ್ಯ, ಸ್ಥೈರ್ಯ, ಎಲ್ಲದಕ್ಕಿಂತ ಹೆಚ್ಚಾಗಿ ಇರ್ತಕ್ಕಂಥ ಸಂಕಷ್ಟವನ್ನ ಎದುರಿಸೋದಕ್ಕೆ ಆಲೋಚನೆಯನ್ನು ಮಾಡತಕ್ಕಂಥ ಶಕ್ತಿ ಯಾರ ಕೈಲಿಂದನೂ ಆಗಲಿಲ್ಲ. ತಾಯಿ ಕಾಳರಾತ್ರಿ ಆಲೋಚನೆಯನ್ನ ಮಾಡಿದ್ಲು, ಈತನ ಸಂಹಾರ ಮಾಡಿ ಈತನ ರುಂಡವನ್ನ ಕೈಯಲ್ಲಿ ಹಿಡಿದು ಆತನ ರಕ್ತವನ್ನ ನಾನೇ ಕುಡ್ಕೊಂಡ್ಬಿಟ್ರೆ ಎಲ್ಲಿಯ ರಕ್ತ ಬೀಜಾಸುರ ಹುಡ್ತಾನೆ.
ಹೌದು.
ಆ ಆಲೋಚನೆ ಶಕ್ತಿಯನ್ನು ಕೂಡ ಈ ತಾಯಿ ಪ್ರತಿಯೊಬ್ಬರಿಗೂ ಕೂಡ ತಿಳಿ.